ನಿಮ್ಮ ಮೊದಲ ಪ್ರಶ್ನೆ, ಅಲ್ಯೂಮಿನಿಯಂ ಪೇಪರ್ ಸುತ್ತಿದ ಆಹಾರವನ್ನು ಸೇವಿಸಿದರೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಹೃದಯಾಘಾತ, ಬಿ ಥೈರಾಯ್ಡ್, ಸಿ ಅಜೀರ್ಣತೆ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ option B thyroid. Aluminium paper ಸುತ್ತಿದ ಆಹಾರವನ್ನು ಪ್ರತಿದಿನ ಸೇವಿಸುವುದರಿಂದ ಥೈರಾಯ್ಡ್ ಸಮಸ್ಯೆ ಉಂಟಾಗುತ್ತದೆ. ಪ್ರಶ್ನೆ ಎರಡು, ಯಾವ ರೀತಿಯ ನೀರಿನಿಂದ ಸ್ನಾನ ಮಾಡುವುದರಿಂದ ಮಧುಮೇಹವನ್ನು ಕಡಿಮೆ ಮಾಡಬಹುದು? ಆಪ್ಷನ್ಸ್ ಎ ಮಣ್ಣಿನ ನೀರು, ಬಿ ತಂಪು ನೀರು, ಸಿ ನದಿ ನೀರು ಮತ್ತು ಡಿ ಬಿಸಿ ನೀರು. ಸರಿಯಾದ ಉತ್ತರ ಆಪ್ಷನ್ ಡಿ ಬಿಸಿ ನೀರು. ಪ್ರತಿದಿನ ಬಿಸಿ ನೀರಿನಿಂದ ಸ್ನಾನ ಮಾಡುವುದರಿಂದ ಮಧುಮೇಹ ಇದ್ದವರಿಗೆ ಮಧುಮೇಹ ನಿಯಂತ್ರಣದಲ್ಲಿಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಮೂರು, ಆಧಾರ್ ಕಾರ್ಡ್ನ ಅವಧಿ ಎಷ್ಟು ವರ್ಷಗಳು? ಆಪ್ಷನ್ಸ್ ಎ ಇಪ್ಪತ್ತೈದು ವರ್ಷ, ಬಿ ಐವತ್ತು ವರ್ಷ, ಸಿ ಜೀವಿತ ಅವಧಿ ಮತ್ತು ಡಿ ಎಪ್ಪತ್ತೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ ಜೀವಿತಾವಧಿ. ಆಧಾರ್ ಕಾರ್ಡನ್ನು ಜೀವಿತ ಅವಧಿಗಳಷ್ಟು ಕಾಲ ಉಪಯೋಗಿಸಬಹುದು. ಪ್ರಶ್ನೆ ನಾಲ್ಕು, ಹೆಚ್ಚು ಮೊಬೈಲ್ ಬಳಸುವುದರಿಂದ ಯಾವ ಕಾಯಿಲೆ ಬರುವ ಸಾಧ್ಯತೆ ಹೆಚ್ಚು? Options A brain tumour, B cancer, C ಹೃದಯಾಘಾತ ಮತ್ತು ಡಿ ಇರುಳುಗುರುಡು. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾನ್ಸರ್. ಪ್ರಶ್ನೆ ಐದು, ಹಿಂದ್ ಸ್ವರಾಜ್ ಕೃತಿಯನ್ನು ರಚಿಸಿದವರು ಯಾರು? Options A Mahatma Gandhi, B Tilak, C Nehru ಮತ್ತು ಡಿ ಇಂದಿರಾ ಗಾಂಧಿ. ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧಿ. ಹಿಂದ್ ಸ್ವರಾಜ್ ಕೃತಿಯನ್ನು ರಚಿಸಿದವರು ಮಹಾತ್ಮ ಗಾಂಧಿಯವರು. ಪ್ರಶ್ನೆ ಆರು, ಸೇಬುಗಳು ಎಷ್ಟು ದಿನಗಳ ಕಾಲ ಫ್ರಿಜ್ನಲ್ಲಿ ಹಾಳಾಗದಂತೆ ಇರುತ್ತದೆ? ಆಪ್ಷನ್ಸ್ ಎ ಎಂಟು ವಾರ, ಬಿ ನಾಲ್ಕು ವಾರ, ಸಿ ಐದು ವಾರ ಮತ್ತು ಡಿ ಒಂದು ವಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಐದು ವಾರ. ಸೇಬುಗಳು ಫ್ರಿಜ್ನಲ್ಲಿ ಐದು ವಾರಗಳ ಕಾಲ ಕೆಡದಂತೆ ಇರುತ್ತವೆ. ಪ್ರಶ್ನೆ ಏಳು, ಲಿವರ್ ಸ್ವಚ್ಛವಾಗಲು ಯಾವ ತರಕಾರಿ ಉಪಯುಕ್ತ? ಆಪ್ಷನ್ಸ್ ಎ ಹೂಕೋಸು, ಬಿ ಗೆಡ್ಡೆಕೋಸು, ಸಿ ಕ್ಯಾರೆಟ್ ಮತ್ತು ಡಿ ಹುಳ್ಳಿಕಾಯಿ.
ಸರಿಯಾದ ಉತ್ತರ ಆಪ್ಷನ್ ಎ ಹೂಕೋಸು. ಹೂಕೋಸನ್ನು ವಾರಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ನಮ್ಮಲ್ಲಿನ ಲಿವರ್ ಸ್ವಚ್ಛವಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು: ನಟ ವಿಶಾಲ್ ಅವರಿಗೆ ಯಾವ ಅನಾರೋಗ್ಯ ಸಮಸ್ಯೆ ಇದೆ? Options: A typhoid, B viral fever, C nerves damage ಮತ್ತು ಡಿ ಕಾರ್ಡಿಯೋ. ಸರಿಯಾದ ಉತ್ತರ ಆಪ್ಷನ್ ಬಿ ವೈರಲ್ ಫೀವರ್. ನಟ ವಿಶಾಲ್ ಅವರಿಗೆ ವೈರಲ್ ಫೀವರ್ನ ಆರೋಗ್ಯ ಸಮಸ್ಯೆ ಇದ್ದು, ಅದು ಈಗ ಗುಣಮುಖವಾಗಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಪ್ರಶ್ನೆ ಒಂಬತ್ತು: ಪಪ್ಪಾಯಿ ಹಣ್ಣು ಯಾವ ಅಂಗಕ್ಕೆ ತುಂಬ ಒಳ್ಳೆಯದು? ಆಪ್ಷನ್ಸ್: ಎ ಜಠರ, ಬಿ ಹೃದಯ, ಸಿ ಕಣ್ಣು ಮತ್ತು ಡಿ ಕರುಳು. ಸರಿಯಾದ ಉತ್ತರ ಆಪ್ಷನ್ ಸಿ ಕಣ್ಣು. ಪಪ್ಪಾಯಿ ಹಣ್ಣನ್ನು ವಾರಕ್ಕೆ ಒಂದೆರಡು ಬಾರಿಯಾದರೂ ತಿನ್ನುವುದರಿಂದ ಕಣ್ಣುಗಳಿಗೆ ಅದು ತುಂಬ ಉಪಯುಕ್ತವಾಗುತ್ತದೆ. ಪ್ರಶ್ನೆ ಹತ್ತು: ಮಾನವನ ಯಾವ ಭಾಗವು ಎಂದಿಗೂ ಬೆವರುವುದಿಲ್ಲ? ಆಪ್ಷನ್ಸ್: ಎ ಕೈ, ಬಿ ಬೆನ್ನು, ಸಿ ಎದೆ ಮತ್ತು ಡಿ ತುಟಿ. ಸರಿಯಾದ ಉತ್ತರ ಆಪ್ಷನ್ ಡಿ ತುಟಿ. ಮಾನವನಲ್ಲಿ ತುಟಿಯ ಏಕೈಕ ಭಾಗವು ಎಂದಿಗೂ ಬೆವರುವುದಿಲ್ಲ.